ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ತಣ್ಣೀರು ಕುಡಿದ್ರೆ ಹಲ್ಲು ಜುಮ್ ಅಂತದ್ದು. ಯಾರಿಗೆ ತಣ್ಣೀರು ಕುಡಿದ್ರೆ ಹಲ್ಲು ಜುಮ್ ಅಂತದೋ ಅವರಿಗೆ ಈ ಕಲರ್ ಥೆರಪಿಯಿಂದ, ಕಲರ್ ಥೆರಪಿ ಮತ್ತು ಕಲರ್ ಶೀಟ್ಸಿಂದ ಅದನ್ನ ಪರಿಹಾರ ಮಾಡ್ಬೋದು. ಅದು ಕಲರು ಒಂದು ಬೇಕು, ಬ್ಲ್ಯಾಕ್ ಕಲರ್ ಮಾತ್ರ ಬೇಕು. ಬ್ಲ್ಯಾಕ್ ಕಲರು ಮತ್ತು ಒಂದು ಕಾಳುಮೆಣಸು, ಈ ಥರ ಕಾಳುಮೆಣಸು ಶೀಟ್ ಈ ಥರ ಮಾಡ್ಕೋಬೇಕು. ಒಂದು ಒಂದು ಕಾಳುಮೆಣಸು ಹಾಕಿ ಈ ಥರ ಮೆಡಿಕಲ್ ಟೇಪಲ್ಲಿ ಈ ಥರ ಕಾಳುಮೆಣಸು ಹಾಕಿರ್ಬೇಕು. ಫಸ್ಟು ಕಲರ್ ಕಲರ್ ಯಾವ ಹಚ್ಬೇಕು ನಾನು ಫಸ್ಟು ನಿಮ್ಮ ನಿಮ್ಮ ಎಡಗೈ ನಿಮ್ಮ ಎಡಗೈ ಮಧ್ಯ ಬೆರಳು, ನಿಮ್ಮ ಎಡಗೈ ಮಧ್ಯ ಬೆರಳ ಫಸ್ಟ್ ಜಾಯಿಂಟ್, ಫಸ್ಟ್ ಜಾಯಿಂಟಲ್ಲಿ ಹಿಂದ್ಗಡೆ ಇಲ್ಲಿ ಇಲ್ಲಿ ಬ್ಲ್ಯಾಕ್ ಹಚ್ಬೇಕು. ಇಲ್ಲಿ ಈ ಥರ ಈ ಥರ ಬ್ಲ್ಯಾಕ್ ಹಚ್ಬೇಕು. ನಿಮ್ಮ ಎಡಗೈಯ ಮಧ್ಯ ಬೆರಳ ಫಸ್ಟ್ ಜಾಯಿಂಟ್ ಇಲ್ಲಿ ಬರುತ್ತೆ. ಫಸ್ಟ್ ಜಾಯಿಂಟಿಗೆ ಬ್ಲ್ಯಾಕ್ ಹಚ್ಬೇಕು. ಈ ರೀತಿ ಈ ರೀತಿ ಹಗಲು ಬ್ಲ್ಯಾಕ್ ಹಚ್ಬೇಕು. ಅದೇ ಜಾಗಕ್ಕೆ ರಾತ್ರಿ ಹಗಲು ಇಲ್ಲಿ ಬ್ಲ್ಯಾಕ್ ಹಚ್ಬೇಕು. ಅದೇ ಜಾಗಕ್ಕೆ ರಾತ್ರಿ ಮೆಡಿಕಲ್ ಟೇಪಿಂದ ಈ ಥರ ಮೆ ಕಾಳುಮೆಣಸು ಇಡಬೇಕು ಅಂತ. ಕಾಳುಮೆಣಸು ಇಟ್ಟು ಇದೇ ಅದೇ ಜಾಗಕ್ಕೆ ರಾತ್ರಿ ಕಟ್ಟಬೇಕು. ಹಿಂಗೆ ನೈಟ್ ರಾತ್ರಿ ಹಿಂಗೆ ಥರ ಕಟ್ಟಿ ಬೆಳಗ್ಗೆ ತೆಗಿಬೇಕು. ಈ ರೀತಿ ಈ ರೀತಿ ಇದೇ ಜಾಗಕ್ಕೆ ಡೇ ಬ್ಲ್ಯಾಕ್ ಕಲರ್ ಹಚ್ಬೇಕು. ಅದೇ ಪಾಯಿಂಟಿಗೆ ನೈಟು ಒಂದು ಕಾಳುಮೆಣಸು ಪೆಪ್ಪರ್ ಪೆಪ್ಪರ್ ಕಾಳನ್ನ ಇಟ್ಟು, ಈ ಮೆಡಿಕಲ್ ಟೇಪ್ ಅಂತ ಸಿಗುತ್ತೆ ಮೆಡಿಕಲ್ ಇದು ಇದರಲ್ಲಿ, ಅದನ್ನ ಇಟ್ಟು ಅದು ಕಟ್ಟಿ ನೈಟ್ ನೈಟ್ ಕಟ್ಟಬೇಕು, ಬೆಳಗ್ಗೆ ತೆಗಿಬೇಕು. ಈ ರೀತಿ ಐದು ದಿನ ಮಾಡಿದ್ರೆ ಸಾಕು. ಐದು ದಿನ ಮಾಡಿದ್ರೆ ನಿಮ್ಮ ಯಾವುದೇ ತಣ್ಣೀರು ಕೋಲ್ಡ್ ನೀರು ಕುಡಿದ್ರೆ ಹಲ್ಲು ಜುಮ್ ಅಂತ ಇರುತ್ತೆ, ಎಲ್ಲ ಸಂಪೂರ್ಣವಾಗಿ ಗುಣ ಆಗುತ್ತೆ. ಇದು ಐದು ದಿನ ಮಾಡ್ಬೇಕು. ಕಲರ್ ಹಚ್ಬೇಕು, ಡೇ ಕಲರ್ ಬ್ಲ್ಯಾಕ್ ಹಚ್ಬೇಕು. ಇಲ್ಲಿ ಇದೇ ಫಸ್ಟ್ ಜಾಯಿಂಟು, ನಿಮ್ಮ ಎಡಗೈ ಮಧ್ಯ ಬೆರಳ ಫಸ್ಟ್ ಜಾಯಿಂಟು ಹಿಂದ್ಗಡೆ ಇಲ್ಲಿ ಬ್ಲ್ಯಾಕ್ ಹಚ್ಬೇಕು ಡೇ. ನೈಟ್ ಅದೇ ಜಾಗಕ್ಕೆ ಒಂದು ಪೆಪ್ಪರ್ ಪೆಪ್ಪರ್ ಕಾಳು ಮೆಡಿಕಲ್ ಟೇಪಲ್ಲಿ ಇಟ್ಟು ಕಟ್ಟಬೇಕು. ಬೆಳಗ್ಗೆ ರಾತ್ರಿ ಕಟ್ಟಬೇಕು, ಬೆಳಗ್ಗೆ ತೆಗಿಬೇಕು. ಈ ರೀತಿ ಐದು ದಿನ ಮಾಡಿದರೆ ಇದು ಹಲ್ಲು ಜುಮ್ ಅನ್ನೋದು, ತಣ್ಣೀರು ಕುಡಿದಾಗ ಹಲ್ಲು ಜುಮ್ ಅನ್ನೋದು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.